ದೊಡ್ಡ ಮನೆಯ ದೊರೆ ಅಣ್ಣವರು. ಅಣ್ಣವರ ಬಗ್ಗೆ ಮಾತಾಡಲಿಕ್ಕೆ ಇದು ಮಾತಾಡಿ ಹೋದರೆ ಅದು ಎಷ್ಟೋ ಇದೆ. ಅವರ ಬಗ್ಗೆ ಅವರು ಮಾಡಿದಂತಹ ಒಳ್ಳೊಳ್ಳೆ ಕಾರ್ಯಗಳು ತುಂಬ ಇವೆ. ಅಣ್ಣವರಂದರೆ ಒಂದು ಯೂನಿವರ್ಸಿಟಿ ಇದ್ದಂಗೆ, ಕನ್ನಡದ ಜೀವ, ಆಯಿತಾ? ಇಡೀ ಕರ್ನಾಟಕ ಅಲ್ಲ, ಇಡೀ ನಮ್ಮ ಭಾರತ ದೇಶದಲ್ಲಿ ಅಣ್ಣವರನ್ನು ಮೀರಿಸುವಂಥ ಕಲಾವಿದರು ಹುಟ್ಟಿಲ್ಲ, ಇನ್ನು ಹುಟ್ಟೋದಿಲ್ಲ. ಅಣ್ಣವರು ಅದು ಏನಿದ್ರು ಕೂಡ ಪ್ರತಿಯೊಬ್ಬರ ಜೊತೆ ಒಂದು ಸಾಮಾನ್ಯರಲ್ಲಿ ಸಾಮಾನ್ಯರಾಗಿ ಇರ್ತಾರೆ. ಅದು ಯಾರಿಂದಲೂ ಸಾಧ್ಯವಿಲ್ಲ. ಅಂತೊಂದು ಮಹಾನ್ ಕಲಾವಿದರು, ಮೇರು ನಟ. ಅವರ ಬಗ್ಗೆ ಹೇಳೋದಾದರೆ ತುಂಬ ಅಭಿಮಾನ. ಅವರ ಬಗ್ಗೆ ಹೇಳುವಂಥ ಅಷ್ಟು ಮಟ್ಟಕ್ಕೆ ನಾನು ಬೆಳೆದಿಲ್ಲ. ಅದು ದೊಡ್ಡ ಮನೆ ಮೇಲೆ ಅಭಿಮಾನ ಅದು ಎಂದೆಂದಿಗೂ ಖಂಡಿತ ಇರುತ್ತೆ. ಇಷ್ಟು ಮಾತ್ರ ಹೇಳಬಲ್ಲೆ. ಶಿವಣ್ಣವರ ಬಗ್ಗೆ ಹೇಳಬೇಕಿದ್ರೆ ಶಿವಣ್ಣವರಿಗೆ ನನಗೆ ಫೋನ್ ಮುಖಾಂತರ ತುಂಬ ಹತ್ತಿರ ಪರಿಚಯ. ಅದು ನಾನು ಆ ಕಡೆ ಕರೆ ಮಾಡಿದ್ರೆ ಏನಾದರೂ ಶಿವಣ್ಣ ಬ್ಯುಸಿ, ಏನಾದರೂ ಅರ್ಜೆಂಟಲ್ಲಿದ್ದರೆ ತಿರ್ಗಾ ಅವರೇ ನನಗೆ ಕರೆ ಮಾಡೋರು. ಅಂದರೆ ಅಂಥ ಒಂದು ಸಾಮಾನ್ಯ ಗುಣವನ್ನು ಹೊಂದಿರುವಂಥ ಅಂದರೆ ದೊಡ್ಡ ಮನೆಯ ಪ್ರತಿಯೊಬ್ಬ ಜನರು, ಆಯಿತಾ? ಪ್ರತಿಯೊಬ್ಬರು ಶಿವಣ್ಣ ಆಗಲಿ, ಪುನೀತ್ ಸರ್ ಆಗಲಿ, ರಾಘಣ್ಣ ಆಗಲಿ, ಯಾರಾದರೂ ಕೂಡ ಎಲ್ಲರ ಜೊತೆ ಅಷ್ಟು ಒಂದು ಸೌಮ್ಯತೆಯಿಂದ, ಸಾಮಾನ್ಯತೆಯಿಂದ ಅವರು ಪ್ರತಿಯೊಬ್ಬರ ಜೊತೆ ಬೆರೀತಾರೆ. ಅದು ಯಾರಿಂದಲೂ ಸಾಧ್ಯ ಇಲ್ಲ, ಅದು ದೊಡ್ಡ ಮನೆಗೆ ಅಷ್ಟೇ ಸಾಧ್ಯ. ಶಿವಣ್ಣವರಿಗೆ ಕರೆ ಮಾಡಿದ್ರೆ ಅವರು ಮಾತಾಡ್ತಾರೆ, ಎಷ್ಟು ಬೇಕಾದ್ರೂ ಮಾತಾಡ್ತಾರೆ. ಆದರೆ ನಮಗೆ ಎಷ್ಟು ಮಾತಾಡಲಿಕ್ಕೆ ಇದೆಯೋ ಅಷ್ಟೇ ಮಾತಾಡಬೇಕು. ಈಗ ಪಾಪ ಶಿವಣ್ಣವರಿಗೆ ಆರೋಗ್ಯದ ಸಮಸ್ಯೆ ಬಂದಿದೆ. ಅದಕ್ಕೆ ಕೂಡ ಈಗ ಹಲವಾರು ಕಡೆ ಹೋಗಿ ಪ್ರಾರ್ಥನೆ ಮಾಡಿ ಬಂದಿದ್ದೀನಿ. ಅದರ ಪ್ರಸಾದ ನನ್ನ ಕೈಲಿದೆ, ಅದನ್ನು ತಲುಪಿಸುವಂಥ ಕೆಲಸ ಮಾಡಲಿಕ್ಕಿದೆ. ಅದು ಅವರು ಬಂದ ಕೂಡಲೇ ಬೆಂಗಳೂರಿಗೆ ಹೋಗುವಂಥ ಕೆಲಸ ಮಾಡ್ತೀನಿ. ಏನಿದ್ರು ಕೂಡ ಶಿವಣ್ಣವರು ಆರೋಗ್ಯ ಇರಬೇಕು, ದೊಡ್ಡ ಮನೆ ಎಲ್ಲರಲ್ಲಿ ದೊಡ್ಡ ಮನೆ ಆರೋಗ್ಯ ಚೆನ್ನಾಗಿರಬೇಕು ಪ್ರತಿಯೊಬ್ಬರು ಕೂಡ. ಅದೇ ನಾನು ಆಯಿಸುವುದು, ಪ್ರಾರ್ಥನೆ ಮಾಡಿದ್ದು. ನನಗೆ ಬೇಕಾಗಿ ಇಲ್ಲಿ ತನಕ ಯಾವುದೇ ದೇವಸ್ಥಾನ, ದೇವಕ್ಷೇತ್ರ ಯಾವುದರಲ್ಲಿ ನಾನು ನನಗೆ ಬೇಕಾಗಿ ಅಂತ ನಾನು ಪ್ರಾರ್ಥನೆ ಮಾಡಿಲ್ಲ. ಪ್ರತಿಯೊಬ್ಬರು ಚೆನ್ನಾಗಿರಬೇಕು, ಅದು ಆ ಒಂದು ಬಿಟ್ಟರೆ ಬೇರೆ ನಾನು ಚೆನ್ನಾಗಿಡು ದೇವರೇ, ನಾನು ಚೆನ್ನಾಗಿಡು ದೇವ ಅಂತ ನಾನು ಇಲ್ಲಿ ತನಕ ಯಾವುದೇ ಒಂದು ದೇವಕ್ಷೇತ್ರದಲ್ಲಾಗಲಿ ದೇವಸ್ಥಾನದಲ್ಲಾಗಲಿ ನಾನು ಮಾಡಿಲ್ಲ ಅಂತ ಒಂದು ಏನಂತ ಗೊತ್ತಿಲ್ಲ. ನನಗೆ ಬೇಕಾಗಿ ನಾನು ಇಲ್ಲಿ ತನಕ ಪ್ರಾರ್ಥನೆ ಮಾಡಿಲ್ಲ. ನಾನು ಪ್ರತಿಯೊಬ್ಬರಿಗೆ ಬೇಕಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ. ಪ್ರತಿಯೊಬ್ಬರ ಆರೋಗ್ಯಕ್ಕೆ ಬೇಕಾಗಿ ನಾನು ಪ್ರಾರ್ಥನೆ ಮಾಡ್ತೀನಿ. ನನಗೆ ಬೇಕಾಗಿ ಇಲ್ಲಿ ತನಕ ನಾನು ಪ್ರಾರ್ಥನೆ ಮಾಡಿಲ್ಲ. ಇದೊಂದು ದೇವರು ಕೊಟ್ಟಂಥ ಒಂದು ಭಿಕ್ಷಾಗಿರ್ಬೇಕು ನನಗೆ. ಅಷ್ಟೇ ಹೇಳಬಲ್ಲದೆ ಹೊರತು ಬೇರೆ ಏನು ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಅಪ್ಪು ಸರ್ ಅವರ ಬಗ್ಗೆ ಅಂದರೆ, ಅಪ್ಪು ಸರ್ ಅವರು ಕೂಡ ಯಾರೇ ಬಂದರೂ ಕೂಡ, ಅವರ ಮನೆಗೆ ಬಂದರೂ ಕೂಡ ಅವರು ಕೈ ಎತ್ತಿ ದಾನ ಧರ್ಮ ಮಾಡೋರು. ಅದು ಎಷ್ಟೋ ಮಾಡಿದ್ದಾರೆ ಅವರು. ಇವರಂತ ಯಾರು ನೋಡಿಲ್ಲ, ಅದು ಪರಿಚಯ ಇದೆಯೋ ಇಲ್ವೋ ಯಾವುದು ನೋಡಿಲ್ಲ. ಲಕ್ಷ ಲಕ್ಷ ಎಲ್ಲ ಕೊಟ್ಟು ಅವರೀಗ ದೇವರಾಗಿದ್ದಾರೆ. ಅವರು ನಮ್ಮನ್ನು ಬಿಟ್ಟು ಹೋಗಿಲ್ಲ, ಅವರು ನಮ್ಮ ಜೊತೆ ಎಂದಿಗಿರ್ತಾರೆ. ಅವ್ರದ್ದು ನೆನಪು ಮಾಡುವುದಲ್ಲ, ಅವ್ರನ್ನು ನೆನಪು ಮಾಡುವ ಸಂದರ್ಭ ಅವ್ರನ್ನ ನಾವು ಮರೆತರೆ, ಅವ್ರನ್ನ ನಾನು ಮರೆತಿಲ್ಲ. ಅವ್ರನ್ನ ಮರೆತರಷ್ಟೇ ನಾವು ನೆನಪು ಮಾಡಬೇಕು. ಅವ್ರನ್ನು ನಾನು ಮರೆತಿಲ್ಲ, ಯಾರು ಮರೆತಿಲ್ಲ. ಅವ್ರು ನೆನಪು ಮಾಡುವ ಇದು ಇಲ್ಲ. ಅಂದರೆ ಅವರು ನಮ್ಮ ಮನಸ್ಸಲ್ಲಿದ್ದಾರೆ, ನಮ್ಮ ಜೊತೆಗಿದ್ದಾರೆ. ಪ್ರತಿಯೊಬ್ಬರು ಕೂಡ, ಅಣ್ಣವರಾಗಲಿ, ಅಂಬರೀಷ್ ಅಣ್ಣಾಗಲಿ, ಪ್ರತಿಯೊಬ್ಬರು ಕೂಡ ನಮ್ಮ ಜೊತೆಗಿರ್ತಾರೆ. ಯಾರನ್ನು ನೆನಪು ಮಾಡಬಾರ್ದು ನಾವು. ಅಂದರೆ ನೆನಪು ಮಾಡುವುದಂದರೆ ಅವರನ್ನು ನಾವು ಮರೆತಿರಬೇಕು. ಮರೆತಿದ್ದಷ್ಟೇ ನಾವು ಅವ್ರ ನೆನಪು ಮಾಡಬೇಕಾಗುತ್ತೆ. ಯಾರು ನಾವು ಮರೆತಿಲ್ಲ, ಅದಕ್ಕೋಸ್ಕರ ನಾವು ನೆನಪು ಮಾಡುವುದಲ್ಲ. ಅವರು ನಮ್ಮ ಜೊತೆಗಿರ್ತಾರೆ, ನಮ್ಮ ಜೊತೆಗಿದ್ದಾರೆ ಅಂತ ನಾವು ನಮ್ಮ ಮನಸ್ಸಲ್ಲಿ ನಮ್ಮ ಒಂದು ಭಾವನೆ. ಅವರು ನಮ್ಮ ಜೊತೆಗಿದ್ದಾರೆ, ಅವ್ರು ಎಲ್ಲೂ ಹೋಗಿಲ್ಲ, ನಮ್ಮೊಟ್ಟಿಗಿದ್ದಾರೆ. ಅದು ಬಿಟ್ಟರೆ ಬೇರೆ ಯಾವ ಇದೇನಿಲ್ಲ, ಆಯ್ತಲ್ಲ.